ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದು ಈಗಾಗಲೇ ಸ್ಟಾರ್ಟ್ ಆಗಲಿಕ್ಕೆ ಕ್ಷಣಗಣನೆ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೇನು ಒಂದು ತಿಂಗಳ ಕಾಲದಲ್ಲಿ ಎಲ್ಲರ ನೆಚ್ಚಿನ ಶೋ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ. ಅದಕ್ಕೆ ಸ್ಪರ್ಧೆಗಳ ಹುಡುಕ ಹುಡುಕಾಟವೂ ಕೂಡ ಜೋರಾಗಿದೆ ಅಂತಲೇ ಹೇಳ್ಬೋದು. ಆದರೆ ಈ ಬಿಗ್ ಬಾಸ್ಗೆ ಹೋಗಲಿಕ್ಕೆ ಯಾರೆಲ್ಲ ರಿಜೆಕ್ಟ್ ಮಾಡಿದ್ದಾರೆ, ಹಾಗೆ ಏನೆಲ್ಲ ಕಾರಣ ಕೊಟ್ಟಿದ್ದಾರೆ ಅನ್ನೋದನ್ನ ಕೂಡ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಯಾವ ಸ್ಪರ್ಧಿ ಬಿಗ್ ಬಾಸ್ಗೆ ಬರಬೇಕಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದ್ರು ಬಿಗ್ ಬಾಸ್ಗೆ ಅಭಿಮಾನಿ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಲೈಕ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ ಮೂರನೇ ವಾರದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆರಂಭವಾಗಲಿದೆ. ಸದ್ಯ ಆಯೋಜಕರು ಸ್ಪರ್ಧಿಗಳ ಹುಡುಕಾಟದಲ್ಲಿದ್ದಾರೆ ಎಂದೇ ಹೇಳಬಹುದು. ಈ ರಿಯಾಲಿಟಿ ಶೋನಲ್ಲಿ ವಿವಿಧ ರಂಗದ ವಿವಿಧ ಮನೋಭಾವ ವ್ಯಕ್ತಿತ್ವದ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಹಾಗೆ ಸ್ಪರ್ಧಿಗಳ ಆಯ್ಕೆ ಕೂಡ ಇವರಿಗೆ ಸವಾಲಿನ ವಿಷಯ ಎಂದೇ ಹೇಳಬಹುದು. ಇಲ್ಲಿ ಬಿಗ್ ಬಾಸ್ ಆಹ್ವಾನವನ್ನು ರಿಜೆಕ್ಟ್ ಮಾಡಿರುವ ನಟ ನಟಿಯರನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇವರ ಕೊಟ್ಟಿರೋ ಕಾರಣವನ್ನು ನೀವು ನೋಡಿದ್ರೆ ಶಾಕ್ ಆಗ್ತೀರಾ ಅಂತಲೇ ಹೇಳ್ಬೋದು. ಹಾಗಾದರೆ ಯಾರೆಲ್ಲ ಬಿಗ್ ಬಾಸ್ ರಿಜೆಕ್ಟ್ ಮಾಡಿದ್ದಾರೆ ಅಂದರೆ ಬಿಗ್ ಬಾಸ್ ಆಹ್ವಾನ ಪತ್ರಿಕೆಯನ್ನು ರಿಜೆಕ್ಟ್ ಮಾಡಿದ್ದಾರೆ ಅಂತ ನಾವು ನೋಡೋಣ. ನಿಮಗೆ ಯಾರೆಲ್ಲ ಬಿಗ್ ಬಾಸ್ಗೆ ಬರಬೇಕಿತ್ತು ಅಂತ ಅನಿಸುತ್ತೆ ಅಂಥವ್ರದ್ದು ಹೆಸರನ್ನ ನೀವು ಕಮೆಂಟ್ ಮಾಡಿ ಕೂಡ ಇಲ್ಲಿ ತಿಳಿಸ್ಬೋದು. ಮೊದಲಿಗೆ ನಾವು ನೋಡೋಣ ದೀಪಕ್ ಗೌಡ. ದೀಪಕ್ ಗೌಡ ಅವರು ನಮ್ಮನೆ ಯುವರಾಣಿ ಸೀರಿಯಲ್ ಮೂಲಕವೇ ಅಪಾರ ಜನಪ್ರಿಯತೆ ಗಳಿಸಿದ್ದು, ಅನಂತರ ಶ್ರೀರಸ್ತು ಶುಭಮಸ್ತು ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಈ ಧಾರಾವಾಹಿಯಲ್ಲೂ ಕೂಡ ನಟಿಸಿದ್ದರು. ಹಾಗೆ ಅರ್ಧದಲ್ಲೂ ಕೂಡ ಹೊರಬಂದಿದ್ದಾರೆ. ಹಾಗೆ ಒಂದು ವರ್ಷದಿಂದಲೂ ಕೂಡ ತೆರೆ ಮೇಲೆ ಕಾಣಿಸಿಕೊಂಡಿಲ್ಲ. ಈ ಹಿಂದೆ ಕೂಡ ಬಿಗ್ ಬಾಸ್ ಶೋಗೆ ಇವರಿಗೆ ಆಫರ್ ಬಂದಿದ್ದರೂ ಕೂಡ ಇವರು ಒಪ್ಪಿಕೊಂಡಿಲ್ಲ. ಹಾಗಾದರೆ ಈ ಸಲ ಬರ್ತಾರಾ ಅನ್ನೋದು ಡೌಟ್ ಅಂತಲೇ ಹೇಳ್ಬೋದು. ಹಾಗಾದರೆ ಎರಡನೇದಾಗಿ ನಾವು ನೋಡೋದಾದರೆ ಅಶ್ವಿನಿ. ಗಟ್ಟಿಮೇಳ ಧಾರಾವಾಹಿಯಲ್ಲಿ ಮೊದಲು ಆರತಿ ಪಾತ್ರಕ್ಕೆ ಬಣ್ಣ ಹಚ್ಚಿದ ಅಶ್ವಿನಿ ಅವರಿಗೆ ಬಿಗ್ ಬಾಸ್ ಆಫರ್ ಬಂದಿತ್ತು ಎನ್ನಲಾಗುತ್ತದೆ. ಆದರೆ ವಿಭಿನ್ನ ಪಾತ್ರಗಳಿಗೆ ಬಣ್ಣ ಹಚ್ಚಬೇಕೆಂದು ಆಸೆ ಇಟ್ಟುಕೊಂಡ ಇವರು ಈ ಆಫರನ್ನು ರಿಜೆಕ್ಟ್ ಮಾಡಿದ್ದಾರೆ. ಹಾಗಾದರೆ ಮೂರನೇ ವ್ಯಕ್ತಿ ಯಾರು ಅಂತ ನಾವು ನೋಡೋಣ. ಅನಿರುದ್ಧ್ ಜಟ್ಕರ್. ಜೊತೆ ಜೊತೆಯಲ್ಲಿ ಸೀರಿಯಲ್ನಿಂದ ಹೊರಬಂದ ಬಳಿಕ ನಟ ಅನಿರುದ್ಧ್ ಅವರಿಗೆ ಈ ಬಿಗ್ ಬಾಸ್ ಆಫರ್ ಆಹ್ವಾನ ಬಂದಿತ್ತು. ಆದರೂ ಕೂಡ ಇವರು ಇದನ್ನು ರಿಜೆಕ್ಟ್ ಮಾಡಿ ಮಾಡಿದ್ದಾರೆ ಎಂದು ಇಲ್ಲಿ ತಿಳಿಸಿ ಬಂದಿದ್ದಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಮತ್ತು ಸೀರಿಯಲಲ್ಲಿ ಬ್ಯುಸಿ ಇರುವ ಕಾರಣದಿಂದಾಗಿ ಈ ಸಲನೂ ಕೂಡ ಬಿಗ್ ಬಾಸ್ಗೆ ಬರುವುದು ಡೌಟ್ ಎಂದು ಇಲ್ಲಿ ತಿಳಿಸಿದ್ದಾರೆ. ಹಾಗೆ ನಾವು ನಾಲ್ಕನೇ ಸ್ಪರ್ಧೆಯನ್ನು ನೋಡೋದಾದರೆ ವಿಜಯ್ ಸೂರ್ಯ. ಅಗ್ನಿ ಸಾಕ್ಷಿ ಸೀರಿಯಲ್ ಮೂಲಕವೇ ಸಿದ್ಧಾರ್ಥ್ ಎಂಬ ಖ್ಯಾತಿಯನ್ನು ಹೊಂದಿದ ವಿಜಯ್ ಸೂರ್ಯ ಅವರಿಗೂ ಕೂಡ ಈ ಹಿಂದೆ ಸೀಸನ್ಗಳಲ್ಲಿ ಆಫರ್ ಬಂದಿದ್ದರೂ ಕೂಡ ಇವರು ರಿಜೆಕ್ಟ್ ಮಾಡಿದ್ದಾರೆ. ಸದ್ಯದಲ್ಲಿ ಕಲರ್ಸ್ ಕನ್ನಡದ ಹೊಸ ಧಾರಾವಾಹಿಯು ಆರಂಭವಾಗುತ್ತಿದ್ದು, ಅದರಲ್ಲಿ ಬ್ಯುಸಿ ಇರುವ ಕಾರಣದಾಗಿ ಕಾರಣದಿಂದಾಗಿ ವಿಜಯ್ ಸೂರ್ಯವು ಕೂಡ ವಿಜಯ್ ಸೂರ್ಯ ಅವರು ಕೂಡ ಈ ಸಲ ಬಿಗ್ ಬಾಸ್ ಹನ್ನೊಂದಕ್ಕೆ ಬರುವುದು ಡೌಟ್ ಎಂದು ತಿಳಿಸಿ ಬಂದಿದ್ದಾರೆ. ಹಾಗಾದರೆ ಇನ್ನು ಮತ್ತೋರ್ವ ಮತ್ತೋರ್ವ ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾರು ರಿಜೆಕ್ಟ್ ಮಾಡಿದ್ದಾರೆ ಅಂತ ನಾವು ನೋಡೋದಾದರೆ, ರಾಗಿಣಿ ದ್ವಿವೇದಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕನ್ನಡ ಚಿತ್ರದಲ್ಲಿ ತುಪ್ಪದ ಹುಡುಗಿ ಅಂತಲೇ ಕರೆಸಿಕೊಂಡ ರಾಗಿಣಿ ದ್ವಿವೇದಿ ಅವರು ಬಿಗ್ ಬಾಸ್ಗೆ ಹೋಗಲಿದ್ದಾರೆ ಎಂದು ಸುದ್ದಿಗಳು ಹರಿದಾಡಿದ್ದು. ಆದರೆ ಈ ಬಗ್ಗೆ ಮಾತನಾಡಿದ ರಾಗಿಣಿ ಅವರು, ನಾನು ಬಿಗ್ ಬಾಸ್ಗೆ ಹೋಗುವುದಿಲ್ಲ ಎಂದು ಖಡಕ್ಕಾಗಿ ಹೇಳಿದ್ದಾರೆ. ಹಾಗೆ ಶ್ರೀ ಮಹಾದೇವ್ ಕನ್ನಡದ ಕೆಲ ಧಾರಾವಾಹಿ ಹಾಗೂ ಸಿನಿಮಾಗಳಲ್ಲಿ ಅಭಿನಯಿಸಿದ ಪ್ರೇಕ್ಷಕರ ಮನ ಗೆದ್ದಿದ್ದ ಶ್ರೀ ಮಹಾದೇವ್ ಅವರು ಕೂಡ ಈ ಹಿಂದೆ ಬಿಗ್ ಬಾಸ್ ಸೀಸನ್ಗಳಲ್ಲಿ ಆಫರ್ ಬಂದಿದ್ದರೂ ಕೂಡ ಇವರು ರಿಜೆಕ್ಟ್ ಮಾಡಿದ್ದಾರೆ. ಬ್ಯುಸಿಯಾಗಿರುವ ಕಾರಣದಿಂದಾಗಿ ಬಿಗ್ ಬಾಸ್ಗೆ ಹೋಗಲು ಸಾಧ್ಯವಿಲ್ಲ ಎಂದು ಕೂಡ ಇವರು ತಿಳಿಸಿದ್ದಾರೆ. ಇದು ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಯಾರ್ಯಾರು ಬರುವುದಿಲ್ಲ ಎಂದು ನಾವು ಇಲ್ಲಿ ತಿಳಿಯಬಹುದಾಗಿದ್ದು, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಬಿಗ್ ಬಾಸ್ ಅಭಿಮಾನಿಗಳಿರ್ತೀರಾ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.